ನಮಸ್ಕಾರ. ಬಿಗ್ ಬಾಸ್ ಸೀಸನ್ 12ರ ಇವತ್ತಿನ ಎಲಿಮಿನೇಷನ್ಗೆ ಸಂಬಂಧಪಟ್ಟಂತಹ ಬಿಗ್ ಬ್ರೇಕಿಂಗ್ ಇದು. ಈ ಸ್ಪರ್ಧಿ ಇವತ್ತು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಹಾಗಿದ್ದರೆ ಯಾರದು, ಅವರಿಗೆ ಎಷ್ಟು ಪ್ರಮಾಣದಲ್ಲಿ ವೋಟಿಂಗ್ ಆಗಿದೆ, ಯಾರು ಟಾಪಲ್ಲಿದ್ದಾರೆ, ಯಾರು ಬಾಟಮಲ್ಲಿದ್ದಾರೆ, ಎಲ್ಲವನ್ನು ಕೂಡ ಕಂಪ್ಲೀಟಾಗಿ ಲೈವ್ ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ಹಾಗಾಗಿ ಯಾರು ಕೂಡ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಈ ವಾರ ಮನೆಗೆ ಹೋಗಲಿಕ್ಕೆ ನಾಮಿನೇಟ್ ಆಗಿರುವಂತಹ ಸ್ಪರ್ಧಿಗಳು ಯಾರಪ್ಪ ಅಂದರೆ ಧನುಷ್ ಗೌಡ, ಅಶ್ವಿನಿ ಗೌಡ, ಸ್ಪಂದನ ಸೋಮಣ್ಣ, ಧ್ರುವಂತ್ ಮತ್ತು ರಾಶಿಕಾ ಶೆಟ್ಟಿ ಆಗಿರ್ತಾರೆ. ಇವಾಗ ಅವರವರ ಒಂದು ಫಾಲೋವರ್ಸ್ನ ಮೇಲೆ, ಫ್ಯಾನ್ ಬೇಸ್ನ ಮೇಲೆ, ಹೊರಗಡೆ ಇರುವಂಥ ಗ್ರೌಂಡ್ ಲೆವೆಲ್ನ ಒಂದು ರೆಸ್ಪಾನ್ಸ್ನ ಮೇಲೆ ಯಾರಿಗೆ ಎಷ್ಟು ಪ್ರಮಾಣದಲ್ಲಿ ವೋಟಿಂಗ್ ಬಿದ್ದಿರುವಂತಹ ಚಾನ್ಸಸ್ ಇದೆ, ಯಾರು ಟಾಪಲ್ಲಿದ್ದಾರೆ, ಯಾರು ಬಾಟಮಲ್ಲಿದ್ದಾರೆ ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಯಾರು ಕೂಡ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಮೊದಲಿಗೆ ಈ ವಾರ ಸೇವ್ ಆಗುತ್ತಿರುವಂಥ ಮೊಟ್ಟ ಮೊದಲ ಸ್ಪರ್ಧಿ ಯಾರಪ್ಪ ಅಂದರೆ ಅದು ಧನುಷ್ ಗೌಡ ಆಗಿರ್ತಾರೆ. ಧನುಷ್ ಗೌಡ ಅವರಿಗೆ ಫ್ಯಾನ್ ಬೇಸ್ ಕೂಡ ಚೆನ್ನಾಗಿದೆ, ಮೌತ್ ಟಾಕ್ ಕೂಡ ಚೆನ್ನಾಗಿದೆ, ನ್ಯೂಟ್ರಲ್ ಆಡಿಯನ್ಸ್ ಕೂಡ ಜಾಸ್ತಿ ಇದ್ದಾರೆ. ಹಾಗಾಗಿನೇ ಇವರು ನಂಬರ್ 1 ಪ್ಲೇಸ್ನಲ್ಲಿ ಸೇವ್ ಆಗ್ತಾರೆ. ಇವರ ಫಾಲೋವರ್ಸ್ನ ಅನುಸಾರವಾಗಿ ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ಟೋಟಲ್ ಫಾಲೋವರ್ಸ್ ಬಂದು 2,60,000, ಬಿಫೋರ್ ಬಿಗ್ ಬಾಸ್ 1.5 ಲಕ್ಷ, ಆಫ್ಟರ್ ಬಿಗ್ ಬಾಸ್ 1,10,000 ಹತ್ತತ್ರ ಇದೆ. ಸೊ ಅದನ್ನು ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ಇದು 4 ಕೆಟಗರಿಯಲ್ಲಿ ಡಿವೈಡ್ ಆಗ್ತಾ ಹೋಗುತ್ತೆ. ಯಾಕೆಂದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಇರುವಂಥ ಎಲ್ಲರೂ ಕೂಡ ವೋಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಮಾಡೋದು ಕೂಡ ಇಲ್ಲ. ಮೊದಲ ಕೆಟಗರಿಯಲ್ಲಿ ಹಾರ್ಡ್ ಕೋರ್ ಫ್ಯಾನ್ಸ್ ಅಂತ ಹೇಳಿ ಬರ್ತಾರೆ. ಇವರು 100% ಡೆಫಿನೆಟ್ಲಿ ವೋಟರ್ಸ್ ಆಗಿಯೇ ಇರ್ತಾರೆ. ಇವರು 24 ಗಂಟೆ ಕೂಡ ಧನುಷ್ ಅವರನ್ನ ಅಬ್ಸರ್ವ್ ಮಾಡ್ತಾರೆ, ನೋಡ್ತಾರೆ, ಇಷ್ಟಪಡ್ತಾರೆ. ಹಾಗೆ ವೋಟಿಂಗ್ ಪೋಲ್ ಓಪನ್ ಆದ ತಕ್ಷಣ ಧನುಷ್ ಗೌಡ್ ಅವರಿಗೆ ವೋಟ್ ಮಾಡ್ತಾರೆ. ಈ ಒಂದು ಪರ್ಸೆಂಟೇಜ್ ಬಂದು ಇವರ ಫಾಲೋವರ್ಸ್ನಲ್ಲಿ 8ರಿಂದ 10% ಬರುತ್ತೆ. ಅಂದರೆ 21,000ದಿಂದ 26,000 ಜನ ಸಿಗ್ತಾರೆ ಈ ಒಂದು ಕೆಟಗರಿಯಲ್ಲಿ. ನೆಕ್ಸ್ಟ್ ಕೆಟಗರಿ ಬಂದು ಸಪೋರ್ಟರ್ಸ್ ಅಂತ ಹೇಳಿ, ಇವರು ಕೂಡ ಅಷ್ಟೇ ಎನಿ ಟೈಮ್ ವೋಟ್ ಮಾಡೋದಿಲ್ಲ, ಬಟ್ ಅವಾಗವಾಗ ವೋಟ್ ಮಾಡ್ತಾ ಇರ್ತಾರೆ. ಬಟ್ 100% ಬಿಗ್ ಬಾಸ್ನ ಫಾಲೋ ಮಾಡ್ತಾ ಇರ್ತಾರೆ. ಸೊ ಇದು 10ರಿಂದ 12% ಬರುತ್ತೆ. ಅಂದರೆ ಸರಿಸುಮಾರು 26,000ದಿಂದ 31,000 ಹತ್ತಿರ ಹತ್ತಿರ ಸಿಗುತ್ತೆ. ನೆಕ್ಸ್ಟ್ ಕೆಟಗರಿ ಬಂದು ಕ್ಯಾಶುವಲ್ ಫ್ಯಾನ್ಸ್. ಇವರು ಲೈಕ್ ಶೇರ್ ಮಾತ್ರ ಮಾಡ್ತಾರೆ, ವೋಟ್ ಮಾಡಲಿಕ್ಕೆ ಬರೋದೇ ಇಲ್ಲ. ಇನ್ನು ಸೈಲೆಂಟ್ ಫಾಲೋವರ್ಸ್ ಅಂತ ಹೇಳಿ ಬರ್ತಾರೆ. ಇವರು ಸುಮ್ಮನೆ ಫಾಲೋ ಮಾಡ್ತಾ ಇರ್ತಾರೆ ಅಷ್ಟೇ, ಯಾವುದೋ ಒಂದು ರೀಲ್ಸ್ನ ನೋಡಿರ್ತಾರೆ, ಜಸ್ಟ್ ಫಾಲೋ ಮಾಡಿರ್ತಾರೆ ಅಷ್ಟೇ. ಬಿಗ್ ಬಾಸ್ನ ನೋಡೋದಿಲ್ಲ, ನೋಡಿದ್ರು ಕೂಡ ಅಪರೂಪ, ವೋಟ್ ಅಂತೂ ಮಾಡೋದೇ ಇಲ್ಲ. ಈ ಕೆಟಗರಿಯಲ್ಲಿ ಸುಮಾರು 1.5 ಲಕ್ಷ ಫಾಲೋವರ್ಸ್ ಬರ್ತಾರೆ ಧನುಷ್ ಅವರಿಗೆ. ಇದು ಪ್ರತಿಯೊಬ್ಬರಿಗೂ ಕೂಡ ಬರ್ತಾರೆ, not only Dhanush. Offline ವೋಟರ್ಸ್ನ ಕೂಡ ಆ್ಯಡ್ ಮಾಡ್ತಾ ಹೋಗ್ತೀನಿ. ಆಫ್ಲೈನ್ ವೋಟರ್ಸ್ ಅಂದರೆ ಮನೆಯಲ್ಲಿರುವಂತಹ ಗೃಹಿಣಿಯರು, ಇವರನ್ನು ಸೀರಿಯಲ್ನಲ್ಲಿ ನೋಡಿ ಇಷ್ಟಪಟ್ಟಿರುವಂಥವ್ರು ವೋಟ್ ಮಾಡಿದ್ರೆ ಅದು ಸುಮಾರು 10ರಿಂದ 18 ಸಾವಿರ ಎಕ್ಸ್ಟ್ರಾ ಸಿಗುತ್ತೆ. ಇವಾಗ ಇದನ್ನು ಆ್ಯಡ್ ಮಾಡ್ತೀನಿ. ಸುಮಾರು 57,000 ಮಿನಿಮಮ್ ಸಿಗುತ್ತೆ. ಸ್ಟ್ರಾಂಗ್ ಕೇಸ್ನಲ್ಲಿ 75,000 ವೋಟರ್ಸ್ ಧನುಷ್ ಗೌಡ ಅವರಿಗೆ ಸಿಕ್ಕಿದ್ದಾರೆ ಈ ವಾರ. ಇದನ್ನು ವೋಟಿಂಗ್ನ ಒಂದು ರೂಲ್ನ ಪ್ರಕಾರ ಅಪ್ಲೈ ಮಾಡಿದ್ರೆ ಕನ್ಸರ್ವೇಟಿವ್ ಕೇಸಸ್ನಲ್ಲಿ 56 ಲಕ್ಷ ಬಂದಿರುವಂಥ ಚಾನ್ಸಸ್ ಧನುಷ್ ಗೌಡ ಅವರಿಗೆ ಇದೆ. ಇನ್ನು ಸ್ಟ್ರಾಂಗ್ ಕೇಸ್ನಲ್ಲಿ 74 ಲಕ್ಷ ಬಂದಿರಬಹುದು. ಇದು ಸಾಧ್ಯ ಇಲ್ಲ. ಇನ್ ಕೇಸ್ ತುಂಬ ಹೈ ಲೆವೆಲ್ನಲ್ಲಿ ವೋಟಿಂಗ್ ಆದರೆ 74 ಲಕ್ಷ ಆಗ್ಬೋದು. ಇನ್ಫ್ಯಾಕ್ಟ್ 56 ಲಕ್ಷಕ್ಕಿಂತಲೂ ಕೂಡ ಸ್ವಲ್ಪ ಕಮ್ಮಿನೇ ಇರುತ್ತೆ. ಫಿನಾಲೆ ವೀಕ್ ಅಲ್ಲ ಅಲ್ವಾ, ಹಾಗಾಗಿ ಅಷ್ಟು ಪ್ರಮಾಣದಲ್ಲಿ ವೋಟಿಂಗ್ ಬಂದಿರೋದಿಲ್ಲ. ಸೊ ನೆಕ್ಸ್ಟ್ ಬರುವಂಥ ಸ್ಪರ್ಧಿ, ಸೆಕೆಂಡ್ ಪ್ಲೇಸ್ನಲ್ಲಿ ಸೇವ್ ಆಗ್ತಿರುವಂಥ ಸ್ಪರ್ಧಿ ಅಶ್ವಿನಿ ಗೌಡ. ಅಶ್ವಿನಿ ಗೌಡಗೆ ಫಾಲೋವರ್ಸ್ಗಿಂತ ಜಾಸ್ತಿ ಆಫ್ಲೈನ್ ಕ್ರೇಜ್ ಜಾಸ್ತಿ ಇದೆ. ಅವರು ಫಾಲೋ ಮಾಡೋದಿಲ್ಲ, ಬಟ್ ಅಶ್ವಿನಿ ಅವರನ್ನು ಇಷ್ಟಪಡ್ತಾ ಇದ್ದಾರೆ ಹೊರಗಡೆ. ಈ ವಾರ ಇನ್ನೂ ಕೂಡ ಜಾಸ್ತಿ ಆಗಿದೆ. ಮೊದಲಿಗೆ ಫಾಲೋವರ್ಸ್ನ ಮೇಲೇ ಕ್ಯಾಲ್ಕುಲೇಷನ್ ಮಾಡೋಣ, ಅದಾದ ನಂತರ ಅದನ್ನು ಆ್ಯಡ್ ಮಾಡ್ತೀನಿ. ಮೊದಲಿಗೆ ಫಾಲೋವರ್ಸ್ ಬಂದು ಇವರಿಗೆ 1,95,000 ಇದ್ದಾರೆ. ಆಫ್ಟರ್ BB ಕೇವಲ 40,000 ಮಾತ್ರ ಜಾಸ್ತಿ ಆಗಿದೆ. ಬಿಫೋರ್ BB 1.5 lakh ಇತ್ತು. ಹಾರ್ಡ್ ಕೋರ್ ಫ್ಯಾನ್ಸ್ ಬಂದು 6ರಿಂದ 8% ಬರ್ತಾರೆ, ಅಂದರೆ 11,000ದಿಂದ 15,000 ಹತ್ತಿರ ಹತ್ತಿರ. ನೆಕ್ಸ್ಟ್ ಸಪೋರ್ಟರ್ಸ್ ಬಂದು 8ರಿಂದ 10%, 15,000ದಿಂದ 19,000. ಕ್ಯಾಶುವಲ್ ಬಂದು 22ರಿಂದ 24%, ಸರಿಸುಮಾರು 46,000. ಸೈಲೆಂಟ್ ಬಂದು 1.5 ಲಕ್ಷ ಸಿಗ್ತಾರೆ. ಅವರಿಗೆ ಹೊರಗಡೆ ಸ್ವಲ್ಪ ಕ್ರೇಜ್ ಜಾಸ್ತಿ ಇದೆ, ಆಫ್ಲೈನ್ ಕ್ರೇಜ್ ಅಂತ ಹೇಳ್ಬೋದು. ಅದು ಒಂದು 12ರಿಂದ 20,000 ವೋಟರ್ಸ್ ಜಾಸ್ತಿ ಹುಟ್ಕೊಳ್ತಾರೆ ಇವಾಗ. ಇದನ್ನು ಅದಕ್ಕೆ ಆ್ಯಡ್ ಮಾಡ್ತೀನಿ. ಕನ್ಸರ್ವೇಟಿವ್ ಕೇಸಸ್ಸಲ್ಲಿ 39,000 ವೋಟರ್ಸ್ ಆಗ್ತಾರೆ. ಸ್ಟ್ರಾಂಗ್ ಕೇಸ್ಗೆ ಹೋದರೆ 55,000 ವೋಟರ್ಸ್ ಹುಟ್ಕೊಳ್ತಾರೆ ಅಶ್ವಿನಿ ಗೌಡ ಅವರಿಗೆ. ಇದನ್ನು ವೋಟಿಂಗ್ನ ರೂಲ್ನ ಪ್ರಕಾರ ಅಪ್ಲೈ ಮಾಡಿದ್ರೆ ಕನ್ಸರ್ವೇಟಿವ್ ಕೇಸಸ್ಸಲ್ಲಿ 38 ಲಕ್ಷ ವೋಟಿಂಗ್ ಬಿದ್ದಿರುವಂತಹ ಚಾನ್ಸಸ್ ಇದೆ. ಇನ್ನೂ ಕೂಡ ಸ್ಟ್ರಾಂಗ್ ಕೇಸ್ಗೆ ಹೋದರೆ, ಪೀಕ್ ಲೆವೆಲ್ಗೆ ಹೋದರೆ 54 ಲಕ್ಷ ವೋಟಿಂಗ್ ಬಂದಿರ್ಬೋದು, ಅದಕ್ಕಿಂತ ಕಮ್ಮಿ ಕೂಡ ಬಂದಿರುತ್ತೆ. ಮಿನಿಮಮ್ ಆಗಿ ಒಂದು ಲೆವೆಲ್ಗೆ ವೋಟಿಂಗ್ ಬಿದ್ದರೆ 38 ಲಕ್ಷ ಹತ್ತಿರ ಹತ್ತಿರ ಹೋಗ್ಬೋದು. ಇದಕ್ಕಿಂತ ಕಮ್ಮಿ ಕೂಡ ಬರಲಿಕ್ಕೆ ಚಾನ್ಸಸ್ ತುಂಬ ಇದೆ. ಇನ್ನು ಮೂರನೆಯ ಪ್ಲೇಸ್ನಲ್ಲಿ ಸೇವ್ ಆಗ್ತಿರುವಂಥ ಸ್ಪರ್ಧಿ ರಾಶಿಕಾ ಶೆಟ್ಟಿ ಆಗಿರ್ತಾರೆ. ಇವರಿಗೆ ಆಫ್ಲೈನಲ್ಲಿ ಅಷ್ಟು ಸಪೋರ್ಟ್ ಇಲ್ಲ, ಬಟ್ ಫ್ಯಾನ್ ಬೇಸ್ ಕೂಡ ಒಂದು ನಾರ್ಮಲ್ ಲೆವೆಲಲ್ಲೇ ಇದೆ. ಅದನ್ನು ಕ್ಯಾಲ್ಕುಲೇಟ್ ಮಾಡ್ತಾ ಹೋಗೋಣ. Total followers 1,65,000. Before BB 80K ಇತ್ತು, ಆಫ್ಟರ್ BB 85K ಜಾಸ್ತಿ ಆಗಿದೆ. ಹಾರ್ಡ್ ಕೋರ್ನಲ್ಲಿ 4ರಿಂದ 6%, ಅಂದರೆ 6,500ರಿಂದ 9,500 ಅಥವಾ 10,000. ಸಪೋರ್ಟರ್ಸ್ ಬಂದು 6ರಿಂದ 8%, 9,500ರಿಂದ 13,000. ಕ್ಯಾಶುವಲಲ್ಲಿ ಸೈಲೆಂಟಲ್ಲಿ 99,000ದಿಂದ 1 ಲಕ್ಷ ತನಕ ಸೈಲೆಂಟ್ ಫಾಲೋವರ್ಸ್ ಸಿಗ್ತಾರೆ. ಇವಾಗ ಎರಡನ್ನೂ ಕೂಡ ಕ್ಯಾಲ್ಕುಲೇಟ್ ಮಾಡಿದ್ರೆ 23,000 ಆಗುತ್ತೆ. ಇದಕ್ಕೆ ಮೌತ್ ಟಾಕನ್ನು ಕೂಡ ಆ್ಯಡ್ ಮಾಡಿದ್ರೆ, ಹೊರಗಡೆ ಇರುವಂಥ ಆಫ್ಲೈನ್ ಕ್ರೇಜನ್ನು ಆ್ಯಡ್ ಮಾಡಿದ್ರೆ ಒಂದು 6ರಿಂದ 10,000 ಎಕ್ಸ್ಟ್ರಾ ಸಿಗ್ಬೋದು. ಇದು ಮ್ಯಾಕ್ಸಿಮಮ್ ಕೂಡ ಆಗಿರ್ಬೋದು ಅಥವಾ ಮಿನಿಮಮ್ ಕೂಡ ಆಗಿರ್ಬೋದು, ನೆನಪಿರಲಿ. ವೋಟಿಂಗ್ ರೂಲ್ನ ಪ್ರಕಾರವಾಗಿ ಇವರಿಗೆ ಕನ್ಸರ್ವೇಟಿವ್ ಕೇಸ್ನಲ್ಲಿ 22 ಲಕ್ಷ ವೋಟಿಂಗ್ ಬೀಳುತ್ತೆ. ಸ್ಟ್ರಾಂಗ್ ಕೇಸ್ಗೆ ಹೋದರೆ, ಪೀಕ್ ಲೆವೆಲ್ಗೆ ಹೋದರೆ 32 ಲಕ್ಷ ವೋಟಿಂಗ್ ಬಿದ್ದಿರುವಂಥ ಚಾನ್ಸಸ್ ಇದೆ. ಇದಕ್ಕಿಂತ ಕಮ್ಮಿ ಕೂಡ ಬಿದ್ದಿದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ. ನೆಕ್ಸ್ಟ್ ಬಂದು ಸ್ಪಂದನಾ ಸೋಮಣ್ಣ. ಸ್ಪಂದನಾ ಸೋಮಣ್ಣ ಅವರಿಗೆ ಸೋಷಿಯಲ್ ಮೀಡಿಯಾ ಫಾಲೋವರ್ಸ್ ಜಾಸ್ತಿ ಇರ್ಬೋದು. ಅದು ಬಿಗ್ ಬಾಸ್ಗಿಂತ ಮುಂಚೆ ಇದ್ದಂಥ ಫಾಲೋವರ್ಸ್, ಬಿಗ್ ಬಾಸ್ನಿಂದ ಬಂದಿರುವಂಥ ಫಾಲೋವರ್ಸ್ ಅಲ್ಲ. ಹಾಗೆ ಅವರಿಗೆ ಗ್ರೌಂಡ್ ಲೆವೆಲ್ನಲ್ಲಿ ಬೇಸೇ ಇಲ್ಲ ಅವರಿಗೆ, ಅಷ್ಟೊಂದು ವೋಟರ್ಸ್ ಸಿಗೋದಿಲ್ಲ, ಅವ್ರ ಬಗ್ಗೆ ಯಾರು ಕೂಡ ಇಷ್ಟ ಕೂಡ ಪಡ್ತಾ ಇಲ್ಲ ಹೊರಗಡೆ. ಹಾಗಾಗಿನೇ ಆ ವೋಟ್ ತುಂಬ ಮುಖ್ಯ ಆಗುತ್ತೆ. ಗ್ರೌಂಡ್ ಲೆವೆಲ್ನಲ್ಲಿ ಇರುವಂಥ ಒಂದು ಕ್ರೇಜೇ ಒಬ್ಬ ಸ್ಪರ್ಧಿ ವಿನ್ನರ್ ಅಥವಾ ರನ್ನರ್ ಆಗಲಿಕ್ಕೆ ಸಾಧ್ಯ. ಬಿಗ್ ಬಾಸ್ಗಿಂತ ಮುಂಚೆ ಇದ್ದಿದ್ದು 3 ಲಕ್ಷ, ಬಿಗ್ ಬಾಸ್ ನಂತರ 1 ಲಕ್ಷ ಜಾಸ್ತಿ ಆಗಿದೆ. ಸ್ಕೋರ್ನಲ್ಲಿ 8ರಿಂದ 12 ಸಾವಿರ ಸಿಗ್ತಾರೆ. ಸಪೋರ್ಟರ್ಸ್ನಲ್ಲಿ 12,000ದಿಂದ 16,000 ಸಿಗ್ತಾರೆ. ಕ್ಯಾಶುವಲ್ನಲ್ಲಿ 1 ಲಕ್ಷದಿಂದ 1,04,000 ಹತ್ರ ಸಿಗ್ತಾರೆ. ಸೈಲೆಂಟಲ್ಲಿ ಹತ್ತಿರ ಹತ್ತಿರ 2.75 ಲಕ್ಷ ಸಿಗುವಂಥ ಚಾನ್ಸಸ್ ಇದೆ. ಇವರ್ಯಾರು ಕೂಡ ಬಿಗ್ ಬಾಸ್ನ ಇಷ್ಟಪಡ್ತಾ ಇಲ್ಲ, ನೆನಪಿರಲಿ. ಇವರ್ಯಾರು ಕೂಡ ಬಿಗ್ ಬಾಸ್ನ ಇಷ್ಟಪಟ್ಟು ಫಾಲೋ ಮಾಡಿರುವಂತಹ ಫಾಲೋವರ್ಸ್ ಅಲ್ಲ. ಸೊ ಇವಾಗ ಆನ್ಲೈನ್ ಬೇಸ್ನ ಮೇಲೆ ಕ್ಯಾಲ್ಕುಲೇಟ್ ಮಾಡಿದ್ರೆ 20,000ದಿಂದ 28,000 ಸಿಗ್ತಾರೆ. ಇದಕ್ಕೆ ಆಫ್ಲೈನ್ ಕ್ರೇಜ್ನ ಅಂದರೆ ಮೌತ್ ಟಾಕ್ ಗ್ರೌಂಡ್ ಲೆವೆಲಲ್ಲಿ ಇರುವಂಥ ರೆಸ್ಪಾನ್ಸನ್ನು ಆ್ಯಡ್ ಮಾಡಿದ್ರೆ 2,500ದಿಂದ 4,000 ವೋಟರ್ಸ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರೆ 32,000 ಪೀಕ್ ಲೆವೆಲಲ್ಲಿ ಆಗುತ್ತೆ, 22,000 ನಾರ್ಮಲ್ ಲೆವೆಲಲ್ಲಿ. ಕನ್ಸರ್ವೇಟಿವ್ ಕೇಸಸ್ಸಲ್ಲಿ 21 ಲಕ್ಷ ಸಿಗುತ್ತೆ, ಸ್ಟ್ರಾಂಗ್ ಕೇಸ್ಗೆ ಹೋದರೆ 31 ಲಕ್ಷ ಆಗುತ್ತೆ. ಧ್ರುವಂತ್ ಅವರಿಗೆ ಸೋಷಿಯಲ್ ಮೀಡಿಯಾಗಳಲ್ಲಿ 30,000ಕ್ಕಿಂತ ಕಮ್ಮಿನೇ ಫಾಲೋವರ್ಸ್ ಇದ್ದಾರೆ. ಹಾಗಾಗಿ ಅವರಿಗೆ ಆ ಲೆವೆಲ್ನಲ್ಲಿ ವೋಟಿಂಗ್ ಬರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ತನಕ ಕೇವಲ ಬಿಗ್ ಬಾಸ್ ಇಟ್ಕೊಂಡಿದ್ದು ಅವರನ್ನು TRPಗೋಸ್ಕರ ಮಾತ್ರ, ವೋಟಿಂಗ್ನ ಪ್ರಕಾರ ಇಟ್ಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ವೋಟಿಂಗ್ನ ಪ್ರಕಾರ ಹೋಗಿದ್ದಿದ್ರೆ ಧ್ರುವಂತ್ ಯಾವತ್ತೂ ಹೋಗಬೇಕಿತ್ತು. ಸೊ ರಿಯಾಲಿಟಿ ಚೆಕ್ ಮಾಡ್ತಾ ಹೋಗೋಣ. ಇವರಿಗೆ ಫಾಲೋವರ್ಸ್ ಬಂದು 20,000 ಇದ್ದಾರೆ. ಹಾರ್ಡ್ ಕೋರ್ ಬಂದು 1ರಿಂದ 1.5 ಸಾವಿರ ಸಿಗ್ಬೋದು. ಸಪೋರ್ಟರ್ಸ್ ಬಂದು 1.5 ಸಾವಿರ ಸಿಗ್ಬೋದು. ಕ್ಯಾಶುವಲ್ ಮತ್ತು ಸೈಲೆಂಟ್ ವೋಟರ್ಸ್ ಅಲ್ಲ ಅವರು. ಸೊ ಕ್ಯಾಲ್ಕುಲೇಟ್ ಮಾಡಿದ್ರೆ 2,500ದಿಂದ 3,000 ತನಕ ವೋಟರ್ಸ್ ಸಿಗ್ಬೋದು ಇವರಿಗೆ. ಆಫ್ಲೈನಲ್ಲಿ ಇವರಿಗೆ ಹೊರಗಡೆ ಗ್ರೌಂಡ್ ಲೆವೆಲಲ್ಲಿ ಸ್ವಲ್ಪ ಜಾಸ್ತಿ ಜನ ಮಾತಾಡ್ತಾ ಇದ್ದಾರೆ, ಇಷ್ಟಪಡ್ತಾ ಇದ್ದಾರೆ. 10,000ದಿಂದ 15,000 ಇರ್ಬೋದು, ಅದಕ್ಕಿಂತ ಜಾಸ್ತಿ ಕೂಡ ಇರ್ಬೋದು, ಅದಕ್ಕಿಂತ ಕಮ್ಮಿ ಕೂಡ ಇರ್ಬೋದು. ನಾನು ಒಂದು ಮಿನಿಮಮ್ ನಂಬರ್ ತಗೊಂಡಿದ್ದೀನಿ. ಅದನ್ನು ಆ್ಯಡ್ ಮಾಡಿದ್ರೆ ಲೋ ಲೆವೆಲ್ನಲ್ಲಿ 12,500, ಹೈ ಲೆವೆಲ್ನಲ್ಲಿ 18,000 ಸಿಗ್ತಾರೆ ಆ್ಯಕ್ಟಿವ್ ವೋಟರ್ಸ್ ಈ ವಾರ ಧ್ರುವಂತ್ ಅವರಿಗೆ. ಅದನ್ನು ವೋಟಿಂಗ್ ರೂಲ್ಗೆ ಅಪ್ಲೈ ಮಾಡಿದ್ರೆ ಕನ್ಸರ್ವೇಟಿವ್ ಕೇಸಸ್ನಲ್ಲಿ 12 ಲಕ್ಷ ಸಿಗುತ್ತೆ, ಸ್ಟ್ರಾಂಗ್ ಕೇಸಸ್ನಲ್ಲಿ 17 ಲಕ್ಷ ಸಿಗುತ್ತೆ. ಇದಕ್ಕಿಂತ ದಾಟಿ ಮೇಲೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಇದು 100% ಕನ್ಫರ್ಮ್ ವೋಟಿಂಗ್ನ ಪ್ರಕಾರವಾಗಿ ಹೀಗೇ ಬಂದಿರುತ್ತೆ ವೋಟಿಂಗ್. ಬಟ್ ಒಳಗಡೆ ಬಿಗ್ ಬಾಸ್ನ ಮನೆಯ ಒಳಗಡೆ ಟ್ವಿಸ್ಟ್ನ ಕೊಡಬೇಕು, TRPಯನ್ನು ಹೈಕ್ ಮಾಡಬೇಕು ಅಂತ ಹೇಳಿ ಸುಖ ಸುಮ್ಮನೆ ವೋಟಿಂಗ್ ಬಿದ್ದಿರುವಂಥ ಸ್ಪರ್ಧೆಯನ್ನೇ ಹೊರಗಡೆ ಕಳಿಸಿ ವೋಟಿಂಗ್ ಬೀಳದೇ ಇರುವಂಥ ಸ್ಪರ್ಧೆಯನ್ನೇ ಒಳಗಡೆ ಇಟ್ಕೊಳ್ತಾರೆ. ಯಾಕೆಂದರೆ ಧ್ರುವಂತ್ ಅವ್ರಿಗೆ ವೋಟಿಂಗ್ನ ಪ್ರಕಾರ ನೋಡಿದ್ರೆ ಯಾವತ್ತೂ ಹೋಗಬೇಕಿತ್ತು ಅವರು, ಇಲ್ಲಿ ತನಕ ಬರಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಇದಿಷ್ಟು ಈ ವಾರದ ಒಂದು ವೋಟಿಂಗ್ನ ಕಂಪ್ಲೀಟ್ ಕ್ಯಾಲ್ಕುಲೇಷನ್. ನೀವೇ ಡಿಸೈಡ್ ಮಾಡಿ ಇವಾಗ ಯಾರು ಹೊರಗಡೆ ಹೋಗ್ತಾರೆ, ಯಾರು ಹೊರಗಡೆ ಹೋಗಬೇಕು ಅಂತ ಹೇಳಿ. ನಾನು ಇಲ್ಲಿ ಹೇಳೋದಿಲ್ಲ, ನಾನು ಕೇವಲ ವೋಟಿಂಗ್ ನಂಬರ್ಸ್ನ ಮಾತ್ರ ಕ್ಯಾಲ್ಕುಲೇಟ್ ಮಾಡಿ ಕೊಟ್ಟಿದ್ದೀನಿ, ರಿಸಲ್ಟ್ನ ನಿಮಗೆ ಬಿಟ್ಟಿದ್ದೀನಿ. ಸೊ ನೀವು ಡಿಸೈಡ್ ಮಾಡಿ ಇವಾಗ ಯಾರು ಹೋಗ್ತಾರೆ ಅಂತ ಹೇಳಿ. ನಾನು 100% ಇವರೇ ಹೋಗ್ತಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಯಾಕೆಂದರೆ ರಾಶಿಕಾ ಮತ್ತು ಸ್ಪಂದನ ವೋಟಿಂಗ್ ಆಲ್ಮೋಸ್ಟ್ ಈಕ್ವಲ್ ಇದೆ. ಇನ್ನು ಧ್ರುವಂತ್ ಅವ್ರಿಗಂತೂ ವೋಟಿಂಗ್ಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಪ್ರತಿ ವಾರ ಕೂಡ ಹೀಗೆ ಬರುತ್ತೆ ಅವರಿಗೆ ವೋಟಿಂಗ್, ಇದಕ್ಕಿಂತ ಜಾಸ್ತಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಮೂರು ಜನರಲ್ಲಿ ಯಾರು ಬೇಕಾದರೂ ಹೋಗ್ಬೋದು. ಬಿಗ್ ಬಾಸ್ ಟ್ವಿಸ್ಟ್ ಕೊಟ್ಟು ಇಲ್ಲಿ ಯಾರನ್ನ ಬೇಕಾದರೂ ಕೂಡ ಕಳಿಸ್ಬೋದು, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ವೋಟಿಂಗ್ನ ಪ್ರಕಾರವಾಗಿ ಧ್ರುವಂತ್ ಅವರು ಔಟ್ ಆಗ್ತಾರೆ. ಇವರಿಬ್ಬರಲ್ಲಿ ಒಬ್ಬರು ಕೂಡ ಹೋಗ್ಬೋದು, ಅಥವಾ ಸ್ಪಂದನ ಸೋಮಣ್ಣ ಅವರು ಕೂಡ ಹೋದರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಅವರಿಗೆ ಇವರ ಫಾಲೋವರ್ಸ್ನ ಅನುಸಾರವಾಗಿ 21 ಲಕ್ಷ ವೋಟಿಂಗ್ ಬಿದ್ದಿರಬಹುದು. ಇನ್ನೂ ಕೂಡ ಕಮ್ಮಿ ಬಿದ್ದರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅಷ್ಟು ಈ ವಾರದ ಒಂದು ಕಂಪ್ಲೀಟ್ ವೋಟಿಂಗ್ ಕ್ಯಾಲ್ಕುಲೇಷನ್. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು. ಶುಭ ದಿನ.